Belagavi ಜಿಲ್ಲೆಯ ನಿಪ್ಪಾಣಿ ಪಟ್ಟಣದಲ್ಲಿ ಜೊಲ್ಲೆ ಗ್ರೂಪ್ ವತಿಯಿಂದ ಆಯೋಜಿಸಿದ್ದ ಕೃಷಿ ಉತ್ಸವಕ್ಕೆ ನಿನ್ನೆ ತೆರೆಬಿದ್ದಿದೆ. 5 ದಿನಗಳವರೆಗೆ ನಡೆದ ಕೃಷಿ ಉತ್ಸವ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಪಟ್ಟಣ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಹಾಗೂ ಮಹಾರಾಷ್ಟ್ರದಿಂದ ಲಕ್ಷಾಂತರ ಜನ ಭೇಟಿ ನೀಡಿ ಕೃಷಿ ಉತ್ಸವವನ್ನು ಕಣ್ತುಂಬಿಕೊಂಡಿದ್ದಾರೆ.
മയിലാട്ടത്തിൽ കരകാട്ടത്തിൽ ഈ കൊലസിന് തഞ്ചം പോരടി പഞ്ചാര പൂങ്കുയിലേ.
ಏಪ್ರಿಲ್ 4ರಿಂದ 8ರವರೆಗೂ ನಡೆದ 5 ದಿನಗಳ ಭವ್ಯ ಕೃಷಿ ಉತ್ಸವಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಸುಡು ಸುಡು ಬಿಸಿಲನ್ನೂ ಕೂಡ ಲೆಕ್ಕಿಸದೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸಾವಿರಾರು ಸಂಖ್ಯೆಯಲ್ಲಿ ತಂಡೋಪತಂಡವಾಗಿ ಜನ ಆಗಮಿಸಿ ಕೃಷಿ ಉತ್ಸವವನ್ನ ಕಣ್ತುಂಬಿಕೊಂಡ್ರು. ಕೃಷಿ ಉತ್ಸವದಲ್ಲಿ ಜಾನುವಾರು ಪ್ರದರ್ಶನ ಎಲ್ಲರ ಗಮನ ಸೆಳೀತು. ಇನ್ನು ಈ ಭಾಗದಲ್ಲಿ ಕೃಷಿ ಉತ್ಸವ ನಡೆದಿದ್ದು ತುಂಬಾ ಸಂತಸ ತಂದಿದೆ ಅಂತ ಜೊಲ್ಲೆ ಗ್ರೂಪ್ ಹಾಗೂ ಜೊಲ್ಲೆ ಕುಟುಂಬಕ್ಕೆ ಜನ ಧನ್ಯವಾದವನ್ನ ತಿಳಿಸಿದ್ರು.
ಇದೊಂದು ಒಂದು ಒಳ್ಳೆಯ ಕಾರ್ಯಕ್ರಮ. ಇವತ್ತು ಕೃಷಿ ಉತ್ಸವ ಒಂದು ಜಾತ್ರೆ ಥರ ಒಂದು ಹಬ್ಬದ ವಾತಾವರಣ ಈ ಭಾಗದಾಗ ಮೂಡೈತಿ. ಎಲ್ಲ ಭಾಗದಿಂದ ಜನ ತಂಡ ತಂಡವಾಗಿ ಬರ್ತಾಯಿದ್ರು. ಸಾವಿರಾರು ಜನಕ್ಕೆ ಸಂಖ್ಯೆ ಜನ ಸೇರ್ತಾ ಇದೆ ಇಲ್ಲಿ. ಒಳ್ಳೆಯ ಉತ್ಸವ ಏರ್ಪಾಡು ಮಾಡಿದಕ್ಕೆ ಅಣ್ಣ ವೈನಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಕೃಷಿ ಉತ್ಸವದಲ್ಲಿ ಗೃಹ ಉಪಯೋಗಿ ಬಳಕೆಯ ಉಪಕರಣಗಳು, ಸಲಕರಣೆಗಳು ನೋಡಲು ಹಾಗೂ ಖರೀದಿಸಲು ಜನ ಮುಗಿಬಿದ್ರು. ಬಟ್ಟೆ ಮಳಿಗೆ, ಎಲೆಕ್ಟ್ರಿಕಲ್ ವಸ್ತುಗಳ ಮಳಿಗೆ, ಗೃಹ ಉಪಯೋಗಿ ವಸ್ತುಗಳು, ವಿವಿಧ ತಿಂಡಿ ತಿನಿಸು, ಐಸ್ ಕ್ರೀಂ, ತಂಪು ಪಾನೀಯಗಳು, ಆಹಾರ ಮಳಿಗೆಗಳಿಗೆ ಜನ ಭೇಟಿ ನೀಡಿ ಆನಂದಿಸಿದ್ರು.
ನಮ್ಮದು ಇಲ್ಲಿ ವಾಟರ್ ಫಿಲ್ಟರ್ ರೀ, ಪ್ಯೂರಿಫೈಯರ್ಸ್ ರೀ ಮತ್ತು ಸೋಲಾರ್ ಅಂತ ಎಲ್ಲ ನಮ್ಮ ಕಂಪ್ನಿಯು ಪ್ರಾಡಕ್ಟ್ಗಳು ಇದಾವೆ ರೀ. ಆಕ್ವಾ ಗೋಲ್ಡ್ ಪ್ಲಸ್ ಅಂತ ನಮ್ಮ ಕಂಪ್ನಿ ಐತ್ರಿ. ಇದು ಕಳೆದ ಒಂದು 10 ವರ್ಷದಿಂದ ಈ ಕಂಪ್ನಿ ನಾವು ಸ್ಟಾರ್ಟ್ ಮಾಡ್ಕೊತ ಬಂದೀವಿ ರೀ. ಇದೆಲ್ಲ ಚಲೋ ರೆಸ್ಪಾನ್ಸ್ ಐತೆ. 4 ದಿನ ಆಯಿತು ಸರಿ. ಹಾಂ, ಕೃಷಿ ಉತ್ಸವಕ್ಕೆ ಬಂದಿದ್ದು ಭಾಳ ಖುಷಿ ಆಗೈತೆ ರೀ. 4 ದಿವಸ ಅಂತ ಜನರ ರೆಸ್ಪಾನ್ಸ್ ಎಲ್ಲ ಭಾಳ ಕರೆಕ್ಟಾಗಿ ಸಿಗ್ತಾ ಇದೆ ನಮ್ಗೆ. ಕಂಪ್ನಿ ಕಡೆಯಿಂದ ಇದು ಕೃಷಿ ಉತ್ಸವ ಮಾಡಿದ್ದು ನಮಗೆ ತುಂಬ ಖುಷಿ ಐತ್ರಿ.
ಇನ್ನು ಕೃಷಿ ಉತ್ಸವ ಮಳಿಗೆಗಳಿಗೆ ಮಾತ್ರ ಸೀಮಿತವಾಗದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಪ್ರತಿದಿನ ಸಾಯಂಕಾಲ ಒಂದಲ್ಲ ಒಂದು ಕಾರ್ಯಕ್ರಮಗಳು ಪ್ರೇಕ್ಷಕರ ಮನರಂಜಿಸಿದ್ವು. ಮೊದಲ ದಿನ ಸಂತರ ಆಭಂಗ ಆಧಾರಿತ ಅಭಂಗ ರಿಪೋಸ್ಟ್ ಆಧುನಿಕ ಸಂಗೀತ ಕಾರ್ಯಕ್ರಮ, ಎರಡನೇ ದಿನ ಮಿಸ್ ಅಂಡ್ ಮಿಸಸ್ ನಿಪ್ಪಾಣಿ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆ, ಮೂರನೇ ದಿನ ಭವ್ಯ ಜಿಮ್ಮಾಪುಗಡಿ, ಹೀಗೆ 5 ದಿನವೂ ವಿವಿಧ ನಾಟಕ ಹಾಗೂ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ಇಲ್ಲಿಂದ್ರ ಪರ್ಫಾರ್ಮೆನ್ಸ್ ಚಲೋ ಇದಾವೆ ರೀ. ಅಂದ್ರೆ ರೈತರದವ್ರು ಬರ್ತಾರೆ ರೀ. ಎಲ್ಲ ಮಟೀರಿಯಲ್ ಅಂದ್ರೆ ಇದು ಸ್ಟಾಲ್ ಮಾಡಿದ್ರೆ ಇದು ಒಂದೇ ಉದ್ದೇಶ ಚಲೋ ಐತ್ರಿ. ಅಂದ್ರೆ ಅವ್ರದ್ದು ರಿಸ್ಪಾನ್ಸ್ ಏನೈತೆ ರೀ, ನಮ್ಮ ಕಡೆಯಿಂದ ಏನು ಮಟೀರಿಯಲ್ ಹೊಂಟೈತೆ ರೀ, ಅದೆಲ್ಲ ನಿಂಗೆ ಗೊತ್ತಾಗ್ತದೆ ರೀ. ಎಲ್ಲ ಇನ್ಫಾರ್ಮೇಷನ್ ತೊಗೋತಾವ್ರಿ. ಅಂದ್ರೆ ನಮ್ಮ ಕಡೆ ಹಿಂಗೆ ರೀ ಬೇರೆ ಬೇರೆ ವೆರೈಟಿ ಇದಾವೆ ರೀ, ಚಲೋ ಪ್ರಾಡಕ್ಟ್ಸ್ ಇದಾವೆ ರೀ. ಅದ್ರ ಬಗ್ಗೆ ನಾವು ಎಲ್ಲ ಮಾಹಿತಿ ಹೇಳ್ತೀವಿ ರೀ ಅವ್ರಿಗೆ. ಅವ್ರ ಕಡೆಯಿಂದ ಏನು ರಿಕ್ವೈರ್ಮೆಂಟ್ ಬಂತೈತೆ ರೀ, ಅವ್ರದ್ದು ರಿಕ್ವೈರ್ಮೆಂಟ್ದ ನಾವು ಸಮಾಧಾನ ಮಾಡೋ ಸಲುವಾಗಿ ಪ್ರಯತ್ನ ಮಾಡ್ತೀವಿ.
ಒಟ್ಟಾರೆಯಾಗಿ ನಿಪ್ಪಾಣಿ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ಕೃಷಿ ಉತ್ಸವ ನಡೆದರೂ ಬಹಳ ಅದ್ಧೂರಿಯಿಂದ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿತು. Ajit Sannakki, guarantee news, Chikkodi.